ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಿ ಎರಡಕ್ಕೆ?
ಅಣ್ಣ ಮೂವತ್ತಾರು ಕೊಡಿ.
ಮೂವತ್ತಾರು.
ಹ್ಞೂ ಹ್ಞೂ ಎರಡು ಹೊತ್ತು ಮೇಲೆ.
ಬಾತ್ಮರಿನಾ? ಹಾಂ ಹಾಂ, ಫೈನ್.
ಕೇಳ ರಾಜಣ್ಣ, ಮೊದ್ಲನೇ ಕೈಗ ಹಿಂಗೆಲ್ಲ ನೋಡ್ಕೊಂಡು ಕೇಳ. ನಾನು ಹೇಳ್ದೆ
ಎರಡಕ್ಕೆ ಏನು ಬೆಲೆ ಕಟ್ಟಿದೆ ಎರಡಕ್ಕೆ? ಇವೆರಡಕ್ಕೆ
ಇಪ್ಪತ್ತಾರು ಗಂಟೆ.
ಇಪ್ಪತ್ತಾರು. ಎರಡಕ್ಕೂ ಒಂದಕ್ಕೆ ಇಪ್ಪತ್ತಾರು.
How how how
ಏನು ತುಂಬ ರ್ಯಾಶ್ ಆಗಿದಾವೆ ಇವು.
ಹಾಂ,
ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಯಾವ್ದು ಬೇಡ ಅಣ್ಣ?
ಇವೆರಡಕ್ಕೆ ಮೂವತ್ತೈದು.
ಮೂವತ್ತೈದು ಹೇಳಿ.
ಬಾತ್ಮರಿನಾ?
ಹಾಂ,
ದೊಡ್ಡ ಎರಡು ಇದೊಂದು ಸೀಟ್ ಉಳ್ಕಂತು.
ಗೌಡ್ರ ಮನೆ
ಏನ್ ಹೇಳ್ದೆ ನಾವು ಎರಡು
ಯಾರು ಬಂದವರು?
ಅವ್ರ ಅಂತಂದ್ರೆ ಬಂದಾರಪ್ಪ, ಯಾಕೆ ಇಬ್ರು ಬಿಟ್ಟು ನೀನು ಹಾಕಿಲ್ಲ
ಎಷ್ಟು ಹೊಡ್ಕೊಂಡ್ ಬಂದಿದ್ದೆ?
ಏನು ಬೆಲೆ ಕಟ್ಟಿದ್ರೆ ಯಜಮಾನ್ರೆ?
ಹಾಂ,
ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದಕ್ಕ ಮೂವತ್ತು ಸಾವಿರ ಕಟ್ತಾ ಇದ್ದೀವಿ.
ಹಾಂ, ಮೂವತ್ತು ಸಾವಿರ.
ಹ್ಞೂ ಹಾಂ ಹಾಂ, ವಾತ್ ಕೊಡು.
ಮೂರಕ್ಕೂ ತೊಂಬತ್ತು ಸಾವಿರ. ವಾತ.
ಐನೂರು ಕಡಿಮೆ ಆಗೋದು ನಾವು ಬಿಡ್ಲಿಲ್ಲ, ಹಿಡ್ಕೊಂಡು ಹೋಗ್ಬೋದು.
ಹಂಗ ಹಂಗ್ ಮಾಡಿ ಹಿಂಗ್ ಮಾಡಿ ಕೆಂಪ ಊರ್ ಬಿಟ್ಬಿಟ್ರಿ ಅವನ್ನ, ಊರ್ ಬಿಟ್ಬಿಟ್ರಿ.
ಎಲ್ಲರಿಗೂ ನಮಸ್ಕಾರ.
ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ತುಮಕೂರು ಮರಿ ಸಂತೆ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಬನ್ನಿ ಸಂತೆ ಒಳಗೆ ಹೋಗೋಣ. ಹೆಂಗೋ ಎಲೆ ಅಡಿಕೆ ತಂದಾರ ನೋಡ್ರ, ಏನು ಬೆಲೆ ಕಟ್ಟಿದಾರ ಒಂದಕ್ಕೆ?
ಏನಣ್ಣ ಹನ್ನೆರಡು ಹದಿಮೂರು.
ಹನ್ನೆರಡು ಮೂರ ವಾತ್ಮರಿನಾ?
ಹಾಂ ಹಾಂ ಹಾಕ್ರಿ, ಫೋಟೋ ಹಾಕ್ರಿ ಅವ್ರದ್ದು.
ಮರಿ ಏನು ಬೆಲೆ ಕಟ್ಟಿದೀಯ ಎರಡಕ್ಕೆ?
ಮೂವತ್ತೆಂಟು.
ಮೂವತ್ತೆಂಟು. ವಾತ್ಮರಿ ಅಲ್ವಾ? ಹ್ಞೂ, ಚೆನ್ನಾಗಿದ್ದಾವೆ. ಗೌಡ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಒಂಬತ್ತುವರೆ ಹಂಗೆ.
ಹಾಂ, ಒಂಬತ್ತುವರೆನಾ? ಕುರಿ ಮರಿನಾ ಟಗರು ಮರಿನಾ?
ಕುರಿಗಳು.
ಕುರಿಗಳು. ಏನು ಸಂತೆ ಜೋರಾಗಿ ಸೇರಿಸಿದ್ದೀರಾ?
ಬೆಳ್ಳಾಕ್ ತೋರ್ಸೋ ನೋಡ್ತೀನಿ, ಬೆಳ್ಳಾಕ್ ತೋರ್ಸೋತೀನಿ.
ಆರಾಮ? ಆಮೇಲೆ ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದಕ್ಕೆ ಹದಿನೇಳುವರೆ.
ಹದಿನೇಳುವರೆ. ಬಾತ್ ಮರಿನಾ? ಹ್ಞೂ. ನೋಡಾಗಲೇ ಬಿಸಿಲು.
ಬಿಸಿಲು ಸ್ಟಾರ್ಟ್ ಆಯ್ತಲ್ಲ, ಚಳಿ ಬೇಕಾದ್ರೆ ಇಟ್ಕೊಳ್ಳಿ.
ಹಾಂ ನೋಡಿ, ಸಂತೆ ಜೋರಾಗಿ ಸರಿದೆಯಪ್ಪ. ಹಬ್ಬದ ವಾತಾವರಣ ಅಲ್ವಾ ಈಗ? ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಬರ್ತಾ ಇದೆಯಲ್ವ ಈಗ?
ಗೆದ್ನ ಹಿಡ್ಕೊಳಗಪ್ಪ.
ಆಯ್ತಾ ಎಕ್ಸಾಮು? ಹ್ಞೂ.
ಹ್ಞೂ, ಎಕ್ಸಾಮ್ ಮುಗಿದ ಅಲ್ಲೇ ರಜಾ ಕೊಟ್ಟಾರ ಈಗ.
ಹೌದಾ?
ಹ್ಞೂ, ಹೊಡ್ಕೊಂಡು ಕಟ್ಕೊ ಬಿಡ್ತದ ಆಮೇಲೆ.
ನೆನ್ನೆ ಗುಬ್ಬಿ ಕಾಣಲಿಲ್ಲ, ಬಂದಿದ್ರಾ?
ಗುಬ್ಬಿಗೆ ಬಂದು ಗುಬ್ಬಿಗೆ ಬಂದು ಒಂದು ಹತ್ತು ಮಾರಿ ನಾನು ನಿನ್ನೆ.
ಹೌದಾ ಹೌದಾ, ಲೇಟಾಗಿ ಬಂದೆ ನಾನು. ಕೆ ಜಿ ಟೆಂಪಲ್ಗೆ ಹೋಗಿದ್ದೆ.
ಹಾಂ,
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದೊಂದು ಇಪ್ಪತ್ತಾರುವರೆ.
ಇಪ್ಪತ್ತಾರೂವರೆ. ಎಲ್ಲ ವಾತ್ ಮರಿ ಅಲ್ವಾ?
ಎಲ್ಲ ವಾಸನೆ.
ಚೆನ್ನಾಗಿದೆ ರೀ. ಏ fine. P U C exam ಮುಗೀತಾ?
ಇದು ಇನ್ನೂ ನಡೀತಾ ಐತಿ.
ನಡೀತಾ ಅಲ್ವಾ? ಅದಾದ್ಮೇಲೆ ಎಸ್ ಎಲ್ ಸಿ.
ಎಸ್ ಎಲ್ ಸಿ ಅದಾದ್ಮೇಲೆ ಸರ್.
ಹ್ಞೂ, ಚೆನ್ನಾಗಿದಾವ್ರಿ ಮರಿ, ಫೈನ್. ಏನು ಎಲ್ಲೆಲ್ಲೂ ನೀವೇ ಇರ್ತೀರಾ? ನೆನ್ನೆ ಗುಬ್ಬಿಲಿ ಇರ್ತೀರಾ, ಇವತ್ತು ಏನಿದು? ಹಾಂ ಹಾಂ, ನೋಡಿ ನೋಡಿ ಅಲ್ವಾ? ಇವ್ರಿಬ್ ಇವ್ರಿ ಇವರಿಬ್ರು ಎಲ್ಲೆಲ್ಲೂ ಇರ್ತಾರಲ್ವಾ? ನಿನ್ನೆ ಇವರು ಇದ್ರು.
ಹಾ,
ಆಮೇಲೆ ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ ಈ ಸಲ?
ಒಂದ್ ಲಕ್ಷದ ಹತ್ತು ಸಾವಿರ.
ಒಂದು ಲಕ್ಷದ ಹತ್ತು ಸಾವಿರ ನಾಲ್ಕಕ್ಕ?
ನಾಲ್ಕು
ಹಾಂ ಹ್ಞೂ, ಎಲ್ಲ ವಾತ.
ವಾತ.
ಒಂದು ಲಕ್ಷದ ಹತ್ತು ಸಾವಿರ. ಹಾಂ ಹ್ಞೂ, ಚೆನ್ನಾಗಿದೆ ಮರಿ.
ಹ್ಮ್,
ಸರ್, ನೀವು ನೀವೇನು ಬೆಲೆ ಕಟ್ಟಿದ್ರಿ ಈ ಸಲ?
ನಾವು ಇಪ್ಪತ್ತೈದರಂಗೆ ಹೇಳ್ತಾ ಇದ್ದೀವಿ ಸರ್.
ಇಪ್ಪತ್ತೈದು. ವಾತ್ ಮರಿ. ನಿನ್ನೆ ಆಯ್ತಾ ಒಂದು ಇತ್ತಲ್ಲ, ಕ್ಲೋಸ್ ಆಯ್ತಾ?
ಇನ್ನೂ ಒಂದು ಹೆಂಗೆ ಇದೆ.
ಹಂಗೆ ಹಂಗೆ ಆಯ್ತಾ? ಅದೇ ನೀವು ಮೂರು ಕೊಟ್ಟಿದ್ರಿ ಅಂದ್ರಲ್ಲ, ಹಾಂ, ಇನ್ನೊಂದಿತ್ತಲ್ವಾ? ಬನ್ನಿ ಈ ಕಡೆ. ಹಬ್ಬ ಈಗ ಹಬ್ಬದ ವಾತಾವರಣ ಅಲ್ವಾ, ಸ್ವಲ್ಪ ಹೋಗುತ್ತೆ ಅಲ್ವಾ? ವಾತಗಳು ಜಾಸ್ತಿ ಹೋಗ್ತವೆ ಅಲ್ವಾ? ಮಗ ಬಂದವನ?
ಬನ್ನಿ ಬನ್ನಿ. ಏನು ತೊಗೊಂಬಿಟ್ರಾ? ಹೌದಾ? ಓಹೋ, ಪರವಾಗಿಲ್ಲ. ಎಲ್ಲ ವೀಕ್ಷಕರಿಗೆ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ಎಲ್ಲ ಸೃಜನಶೀಲ ಮನಸ್ಸುಗಳಿಗೆ ಮತ್ತೊಮ್ಮೆ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವಾರನೂ ತಪ್ಪಿಸಿಲ್ಲ. ಉದ್ದೇಶ ಏನಪ್ಪ ಅಂದರೆ ಒಂದು ಮಾಹಿತಿ ಕೊಡಬೇಕು ಅಂತ ಅಷ್ಟೇ. ಒಂದು ನಿಖರವಾದ, ತಲಸ್ಪರ್ಶಿಯಾದ, ಸಹಜದ ಮಾಹಿತಿಯನ್ನು ಕೊಡಬೇಕು ಅಂಥೇಳಿ. ಯಾಕಂದರೆ ಈ ಮಾಹಿತಿಯನ್ನು ನೋಡಿ ಅನೇಕ ಕಡೆ ಅನೇಕ ಕಡೆಯಿಂದ ಜನ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಒಂದು ನಿಖರವಾದ, ತಲಸ್ಪರ್ಶಿಯಾದ, ಸರಿಯಾದ ಮಾಹಿತಿಯನ್ನು ನೀಡುವಂತಹ ಏಕೈಕ ಚಾನಲ್ agrianimals. ಇಂಥ ಚಾನಲ್ಗಳನ್ನ ನೀವು ಬೆಳೆಸಬೇಕು. ದಯಮಾಡಿ ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಚಾನಲ್ಗಳು ಉಳಿಬೇಕು. ನಂದೇ ಅಂತಲ್ಲ, ಯಾರ್ಯಾರು ಈ ದಾರಿಲಿದ್ದಾರೆ ಅವರೆಲ್ಲ ಚಾನಲ್ಗಳು ಉಳಿಬೇಕು. ಮಂಗಳವಾರ ಇವತ್ತು ತುಮಕೂರಿನ ಎ ಪಿ ಎಮ್ ಸಿ ಅಂಗಳದಲ್ಲಿದ್ದೀನಿ. ನೋಡಿ, ಪ್ರತಿಯೊಬ್ಬರು ಇವತ್ತು ಈ ಸಂತೆಗೆ ಬಂದಿದ್ದಾರೆ. ಮೇಕೆಗಳು ಬಂದವೆ. ಇವೆಲ್ಲ ಮೇಕೆ ಸೆಕ್ಷನ್, ಆ ಕಡೆ ಕುರಿ ಸೆಕ್ಷನ್ ಇದೆ. ಇತ್ತೀಚೆಗೆ ಸ್ವಲ್ಪ ವಾತಗಳು ಜಾಸ್ತಿ ಖರ್ಚಾಗ್ತಿದ್ದಾವೆ ಅಲ್ವಾ?
ಏನೇನು ತೊಗೊಂಬಂದಿಲ್ವಾ?